ನಮಸ್ಕಾರ ಎಲ್ಲರಿಗೂ. ಬ್ಲೆಸ್ಸಿಂಗ್ ಮೆಡಿಟೇಷನ್ ಅಮಾವಾಸ್ಯೆಯ ಆಶೀರ್ವಾದ ಧ್ಯಾನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಕಳೆದ ಹುಣ್ಣಿಮೆಯಲ್ಲಿ ಹದಿನಾಲ್ಕು ಸಾವಿರಕ್ಕಿಂತ ಹೆಚ್ಚು ಜನ ನಿಮ್ಮ ಜೊತೆಯಲ್ಲಿ ಧ್ಯಾನ ಮಾಡಿದ್ದಾರೆ ಅಂದರೆ ನಂಬ್ತೀರಾ? ಎಸ್, ಇದೊಂದು rarest of the rare opportunity ಪ್ರಕೃತಿ ನಮಗೆ ಕೊಡ್ತಾ ಇರೋದು. ಇದಕ್ಕೆ Samrudhi ಸಾಕ್ಷಿ ಆಗಿರೋದು ನಮ್ಮ ಪುಣ್ಯವೇ ಸರಿ. ಹುಣ್ಣಿಮೆ ದಿನ ಒಳ್ಳೊಳ್ಳೆ ವಿಚಾರಗಳನ್ನು ಜಾಗೃತ ಮಾಡ್ಕೊಳ್ಳೋ ಮನಸ್ಸು ಅಮಾವಾಸ್ಯೆ ದಿನ ಕೆಟ್ಟ ವಿಚಾರಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕೆ ಉಪಯೋಗಿಸ್ಕೊಳ್ಬಹುದು. ಸಾಕಷ್ಟು ವರ್ಷಗಳಿಂದ ನಾವು ಈ ಬ್ಲೆಸ್ಸಿಂಗ್ ಮೆಡಿಟೇಷನ್ ಮಾಡ್ತಾನೆ ಬಂದಿದ್ದೀವಿ. ಕಳೆದ ಕೆಲವು ತಿಂಗಳಲ್ಲಿ ಬೇರೆ ಬೇರೆ ಎಲ್ಲ ವರ್ಕ್ಶಾಪ್ಸ್ ಎಲ್ಲ ನಡೀತಾ ಇದ್ರಿಂದ ಇದು ಸ್ವಲ್ಪ ಸ್ಥಗಿತ ಆಗಿತ್ತು. ಆದರೆ ಆಲ್ಮೋಸ್ಟ್ ಎವ್ರಿ ಮಂತ್ ಈ ಉಚಿತ ಕಾರ್ಯಾಗಾರ ನಡೆಯುತ್ತೆ. ಏನಿದು ಬ್ಲೆಸ್ಸಿಂಗ್ ಮೆಡಿಟೇಷನ್? ಕ್ವಿಕ್ ಆಗಿ ಹೇಳ್ತೀನಿ ಹೊಸಬರ ಬೆನಿಫಿಟ್ಗೋಸ್ಕರ. ಇದು ನಮ್ಮ ಡಿಸೈರ್ಸ್ಗೆ ಸಂಬಂಧಪಟ್ಟಾಗೆ ನಮ್ಮಲ್ಲಿ ರಾಶಿ ರಾಶಿ ಭಯ ಆತಂಕ ಇರುತ್ತಲ್ವಾ? ಅಂದರೆ ಇದಾಗದೇ ಇದ್ರೆ ಏನು ಮಾಡೋದು, ಇದು ಆಗಲಿಲ್ಲ ಅಂದರೆ ಇನ್ನೇನೇನು ಆಗತ್ತೆ, ಆಗತ್ತಾ, ಆದಮೇಲೆ ನಿಭಾಯಿಸ್ತೀನ? ಈ ಭಯ ನಮಗೆ ಭಯದಲ್ಲಿ ಯಾವುದೋ ಒಂದು ಟ್ರಿಗರಿಂದ ಆಗಿದೆ ಅಂತ ಅನ್ಕೊಳ್ತೀವಿ. ಆದರೆ ನನ್ನ ಅನುಭವದಲ್ಲಿ ಸಾವಿರಾರು ಜನ Therapy ಕ್ಲೈಂಟ್ಸ್ಗಳು ಅವರ ಫೀಲಿಂಗ್ಸನ್ನು, ಸಿಂಪ್ಟಮ್ಸ್ ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ಎಲ್ಲಿಂದ ಬಂತು ಈ ಭಯ, ನೆಗೆಟಿವ್ ಥಾಟ್ಸು, ಇನ್ಸೆಕ್ಯೂರಿಟಿ, ಚಡಪಡಿಕೆ ಅಂದಾಗ ಬಹುಪಾಲು ಜನಕ್ಕೆ ತನ್ನ ಆಸೆಯನ್ನು ನೆರವೇರಿಸ್ಕೊಳಕ್ ಆಗದೇ ಇದ್ರೆ ಏನು ಮಾಡೋದು ಅನ್ನೋ ಭಯದಲ್ಲೇ ಬಂದಿರುತ್ತೆ. ಮನೆ ಕಟ್ಟದೇ ಇದ್ರೆ, ಸ್ಕೂಲ್ ಫೀಸ್ ಕಟ್ಟದೇ ಇದ್ರೆ, ಇ ಎಮ್ ಐ ಕಟ್ಟದೇ ಇದ್ರೆ, ಅಥವಾ ಜಮೀನಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದೀವಿ ತೊಗೊಳಕ್ ಆಗದೆ ಇದ್ರೆ, ಪ್ರಮೋಷನ್ ಆಗದೆ ಇದ್ರೆ, ಈ ಥರ ಏನೇನೇನೇನೋ ತುಂಬ ಡಿಸೈರ್ ಲಿಸ್ಟಿಂದ Anxiety ಸಿಕ್ಕಾಪಟ್ಟೆ ಬಂದಿರುತ್ತೆ. ಆ್ಯಕ್ಚುಲಿ ಅಲ್ಲಿ ಆ ಆಬ್ಲಿಗೇಷನ್ ಮೀಟ್ ಮಾಡೋಕ್ಕೆ ಆಗತ್ತೆ, practically everything will be taken care ಅದು ಗೊತ್ತಿದ್ರೂ ಆ ಭಯ ಸುಮ್ಮನಿರಕ್ಕೆ ಬಿಡ್ತಾ ಇರಲ್ಲ. So desires, manifestation, dream, goal ಈ ಲಿಸ್ಟನ್ನ ಚೆನ್ನಾಗಿ ಮಾಡೋ ನಾವು. And by the way, manifestation class ತುಂಬ ವರ್ಷದಿಂದ ನಾವು ಮಾಡ್ತಾ ಇದ್ರು, ಕಳೆದ ಒಂದು ತಿಂಗಳಿಂದ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಅಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಇದೊಂದು ಸೂಪರ್ ಡೂಪರ್ ಹಿಟ್ ಆಗಿದೆ. ಅಂದರೆ ತುಂಬ ತುಂಬ ಸಾವಿರಾರು ಜನಕ್ಕೆ ಈ ಮ್ಯಾನಿಫೆಸ್ಟೇಷನ್ ಪ್ರೋಗ್ರಾಮಿನ ಲಾಭ ಸಿಕ್ಕಿದೆ. ನೀವಿನ್ನೂ ಎನ್ರೋಲ್ ಮಾಡಿಲ್ಲ ಅಂದರೆ ಇನ್ನೊಂದು ಆಪರ್ಚುನಿಟಿ ಇದೆ ನಿಮಗೆ. ಯಾಕಂದರೆ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಹೊಸದೊಂದು ಬ್ಯಾಚ್, ಬ್ಯಾಚ್ ನಂಬರ್ ಫೈವ್ ನೀವು ಅನ್ ನೋಡಬಹುದು. ಒಂದು ತಿಂಗಳಲ್ಲೇ ಎಷ್ಟೊಂದು ಬ್ಯಾಚಸ್ ಮಾಡ್ತಿದ್ದೀವಿ ಅಂದರೆ ಎಷ್ಟು ಜನ ಅದನ್ನು ಇಷ್ಟಪಡ್ತಿದ್ದಾರೆ, ತುಂಬ ಜನ ರೆಫರ್ ಮಾಡ್ತಿದ್ದಾರೆ ತಮ್ಮ ಆಪ್ತರಿಗೆ, ನೀನು ತಗೋ, ತುಂಬ ಚೆನ್ನಾಗಿದೆ, ಲೈಫ್ ಚೇಂಜಿಂಗ್ ಇದು ಅಂತ. ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಯಾಕೆ ಇಲ್ಲಿ ಹೇಳ್ತಿದ್ದೀನಿ ಅಂದರೆ, ಮ್ಯಾನಿಫೆಸ್ಟೇಷನ್ ಮಾಡೋ ವಿಚಾರವನ್ನು ತಿಳ್ಕೊಂಡ್ರೆ ಸಾಕಾಗಲ್ಲ, ಅದ್ರ ಭಯಾನೂ ನಿಯಂತ್ರಣ ಮಾಡ್ಕೊಳ್ಬೇಕು, ಆಗತ್ತೆ ಅನ್ನೋ ನಿರಾಳ ಮನಸ್ಥಿತಿ ಬರಬೇಕು. ಅದನ್ನ ನೆನಪಲ್ಲಿ ಇಟ್ಕೊಂಡು ಈ ಫ್ರೀ ಮೆಡಿಟೇಷನ್ ಎಲ್ಲರ ಬೆನಿಫಿಟ್ಗೋಸ್ಕರ ತುಂಬ ವರ್ಷದಿಂದ ಮಾಡ್ತಿದ್ದೀವಿ.
ಇಲ್ಲಿ ನಾವು ನಮ್ಮ ಗೋಲ್ಗಳನ್ನು ಆ್ಯಕ್ಚುಲ್ ಆಗಿ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಯಾಕಂದರೆ ನಂಗೆ ಇದು ಬೇಕು ಅದು ಬೇಕು ಅನ್ನೋದು ಈ ರೋಲಿಗೆ ಸೀಮಿತ ಆಗಿಲ್ಲ. ಇದು ಬೇಕು ಅದು ಬೇಕು ಅಂತ ಒಂದೊಂದೇ ಪಡ್ಕೊಳ್ತಾ ಅಲ್ಟಿಮೇಟ್ ಗೋಲ್ ನಮ್ದೆಲ್ಲ ಏನಿದೆ ಅದ್ರ ಕಡೆ ಹೋಗ್ತಾ ಇದ್ದೀವಿ. ಸೊ ಈ ಚಿಕ್ಕ ಚಿಕ್ಕ ಗೋಲ್ಸ್ ನಮ್ಮನ್ನ ಅಲ್ಟಿಮೇಟ್ ಗೋಲ್ ಕಡೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ಈ ಚಿಕ್ಕ ಚಿಕ್ಕ ಗೋಲ್ನೆಲ್ಲ ಅಚೀವ್ ಮಾಡಿದ್ದು ನಿಮ್ಮ ಆತ್ಮಕ್ಕೆ ಖುಷಿ ಕೊಡಲ್ಲ, ನಿಮ್ಮ ಮೈಂಡಿಗೆ ಮಜಾ ಸಿಗಬಹುದೇನೋ ತಾತ್ಕಾಲಿಕವಾಗಿ. ಸೊ ಅಂದರೆ ಇವಾಗ ನೀವು ಒಂದು ಏರಿಯಾಯಿಂದ ಇನ್ನೊಂದು ಲಾಸ್ಟ್ ಸ್ಟಾಪಿಗೆ ಹೋಗಬೇಕು, ಮಧ್ಯದಲ್ಲಿ ಬೇರೆ ಬೇರೆ ಸ್ಟಾಪ್ಗಳು ಬರುತ್ತೆ, ಬಸ್ ಡಿವಿಯೇಷನ್ ತೊಗೊಳುತ್ತೆ, ಬಟ್ ಅದು ನಿಮಗೆ ಬೇಕಾಗಿರೋ ಲಾಸ್ಟ್ ಸ್ಟಾಪ್ಗೆ ಹೋಗಲಿಲ್ಲ ಅಂದರೆ ಆ ಕಡೆ ಎಲ್ಲ ನೀವು ಸುತ್ತಾಕೊಂಡು ಹೋಗಿದ್ದು ವೇಸ್ಟ್ ಆಗಿಬಿಡುತ್ತಲ್ವಾ, ಆ ಥರನೇ. ಸೊ ಇದಕ್ಕೆ ಬೇಕಾಗಿರೋದು ಒಂದು ಪುಟಾಣಿ ಡೈರಿ. ನಿಮ್ಮ ಜರ್ನಲಿಂಗ್ ಬುಕ್ ಇರಬಹುದು, ಅದಲ್ಲದೆ ಇನ್ನೊಂದು ಚಿಕ್ಕ ಡೈರಿ ತೊಗೊಳಕ್ಕಾದ್ರೆ ತೊಗೊಳ್ಳಿ. ಈಗ ಸದ್ಯಕ್ಕೆ ನಿಮ್ಮ ಜರ್ನಲಿಂಗ್ ಬುಕ್ಕಲ್ಲೇ ಬರ್ಕೊಳ್ಳಿ. ಇನ್ಫ್ಯಾಕ್ಟ್ ನಾನು ಈ ಗೈಡೆಡ್ ಮೆಡಿಟೇಷನ್ಲು ರೀ ಎಕ್ಸ್ಪ್ಲೇನ್ ಮಾಡ್ತೀನಿ. ಐದು ನಿರ್ದಿಷ್ಟವಾದ ನಿಮ್ಮ ಡಿಸೈರ್ಸ್, ಈಗ ಮನೆ ಬೇಕು, ಸ್ಕೂಲ್ ಅಡ್ಮಿಷನ್ ಸಿಗಬೇಕು, ವೀಸಾ ಸಿಗಬೇಕು, what ever it is, ಐದು ಬರೀರಿ, ಬುಲೆಟ್ ಪಾಯಿಂಟ್ಸ್ ಥರ ಬರೀರಿ, ತುಂಬ ಕತೆ ಬರಿಬೇಡಿ. ಇದು ಆಲ್ರೆಡಿ ಆಗೋಗಿರೋ ಹಾಗೆ thank you universe, ನನ್ನ ಕೆಲಸ ಸಿಕ್ಕಿದೆ, thank you ಮಗು ಆಗಿದೆ, thank you car ತೊಗೊಂಡಿದ್ದೀನಿ, thank you ಮನೆ ತೊಗೊಂಡಿದ್ದೀನಿ, thank you ಜಮೀನು ತೊಗೊಂಡಿದ್ದೀನಿ, whatever it is, already ಆಗಿರೋದು ಬರೀತೀರಾ ಅಲ್ವಾ? ಬರೆದ ಮೇಲೆ ಸುಮ್ಮನೆ ನೀವು ಒಂದು ಗೈಡೆಡ್ ಮೆಡಿಟೇಷನ್ ಪ್ಲೇ ಆಗುತ್ತೆ ಇವಾಗ ಎರಡು ನಿಮಿಷದಲ್ಲಿ, ಅದನ್ನೇ ಎಂಜಾಯ್ ಮಾಡಬೇಕು, ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕು, ಅನುಭವಿಸ್ಬೇಕು ಹೃದಯದಲ್ಲಿ. ಓಕೆನಾ? ಆಗ ಆ ಮೆಡಿಟೇಷನಲ್ಲೇ ಅರ್ಥ ಆಗುತ್ತೆ, ಅಯ್ಯೋ ನಾನು ಸುಮ್ಮನೆ ಭಯ ಪಡ್ತಾ ಇದ್ದೀನಲ್ಲ, ಎಷ್ಟು ಚೆನ್ನಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು ಇದನ್ನ ಅಂತ. ಇನ್ನೊಂದೇನು ಗೊತ್ತಾ, ಇದಕ್ಕೆ ಬ್ಲೆಸ್ಸಿಂಗ್ ಮೆಡಿಟೇಷನ್ ಅಂತ ಯಾಕೆ ಗೊತ್ತಾ ನಾವು ಹೆಸರಿಟ್ಟಿರೋದು? ನಾವು ಬೇರೆಯವ್ರಿಗೆ ಬ್ಲೆಸ್ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಆ Energy. ಯಾಕಂದರೆ ನೋಡಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗ ನೀವು ನಿಮ್ಮ ಮನೆ ಕಾರ್ನರಲ್ಲಿ ಎಲ್ಲೋ ಕೂತ್ಕೊಂಡು ಎಲ್ಲರ ಡಿಸೈರು ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ, ನಂಗೆ ಇಷ್ಟು ದುಡ್ಡು ಬೇಕು ಅಂತ ಬರೀತೀರಾ, ಅದನ್ನು ಮುಚ್ಚಿಟ್ಕೊಂಡ್ಬಿಡ್ತೀರಾ ಮನೇಲಿ ಯಾರಾದರೂ ನೋಡಿದರೆ ಅಂತ, ಹೊಟ್ಟೆ ಕಿಚ್ಚುಪಟ್ರೆ ಅಂತ. ಆದರೆ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ಅನ್ನೋ ಸಾವಿರಾರು ಜನ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗ್ತಾ ಇದೆ ಅಂದರೆ ಅದಕ್ಕಿಂತ ಅದೃಷ್ಟ ಬೇಕಾ ನಮಗೆ? ಎಸ್. ಸೊ ನೀವು ನಿಮ್ಮ ಡಿಸೈರ್ ಚೆನ್ನಾಗಾಗಲಿ ಅನ್ನೋದು ಬರೆದಾಗ ಓಕೆ, ಬಟ್ ಈ ಧ್ಯಾನದಲ್ಲಿ ಪ್ರಮುಖ ಉದ್ದೇಶ ಎಲ್ಲರ ಆಸೆನೂ ನೆರವೇರ್ಲಪ್ಪ, ಆರಾಮಾಗಿ ನೆರವೇರ್ಲಿ, ಮೋಸ್ಟ್ ಇಂಪಾರ್ಟೆಂಟ್ಲಿ ಅಲ್ಟಿಮೇಟ್ ಗೋಲ್ ಕಡೆ ಅವ್ರನ್ನ ಕರ್ಕೊಂಡು ಹೋಗ್ಲಿ. ಯಾಕಂದರೆ ಮನೆ ತೊಗೊಂಡೆ ಯಾಕಾದರೂ ತೊಗೊಂಡೋ ಮೇಡಮ್, ಮದುವೆ ಆದರೆ ಯಾಕಾದರೂ ಆದ್ನೋ ಮೇಡಮ್ ಅಂತ ಆಗ್ಬಾರ್ದಲ್ವಾ? ಎಸ್, ತೊಗೊಂಡೆ ಇದರಿಂದ ಇಲ್ಲೋದೆ ಅಲ್ಲಿಂದ ಅಲ್ಲೋದೆ ಅಂತ ಅಲ್ಟಿಮೇಟ್ ಡೆಸ್ಟಿನೇಷನ್ಗೆ ಹೋಗೋಕ್ಕೆ ಅದು ಹೆಲ್ಪ್ ಆಗಬೇಕು. ಈ ಉದ್ದೇಶದಲ್ಲೇ ನಮ್ಮೆಲ್ಲ ಆತ್ಮಬಂಧುಗಳು, ಎಲ್ಲ ಆತ್ಮೀಯರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಮಜಾ ತಗೊಳ್ಳೋಣ ಇದ್ರದ್ದು, ಆ್ಯಂಡ್ ಫ್ರೀಯಾಗಿ, ಕಾಮಾಗಿ, ಪೀಸ್ಫುಲ್ಲಾಗಿ ನಮ್ಮ ಗೋಲ್ಸನ್ನು ಅಚೀವ್ ಮಾಡೋದ್ರ ಕಡೆ ಲಿಸ್ಟ್ ಮಾಡೋಣ. ಓಕೆ, ನಮ್ಮ ಟೆಕ್ನಿಕಲ್ ಟೀಮ್ ಅವರು ಇದನ್ನು ಪ್ಲೇ ಮಾಡ್ತಾರೆ. ಇನ್ನು ನಮ್ಮ ಎರಡು ಪ್ರಮುಖ ಕಾರ್ಯಾಗಾರಗಳು ನಡೀತಾ ಇದೆ. ಇದು ಈ ಅಡ್ವಾಂಟೇಜ್ ಆದಷ್ಟು ಬೇಗ ತಗೊಳ್ಳಿ, because ಬೇರೆ ಬೇರೆ ಪ್ರೋಗ್ರಾಮ್ ಬಂದರೆ ನಾವು ಇದನ್ನು ಮತ್ತೆ ಸೈಡಿಗೆ ಹಾಕ್ಬಿಡ್ತೀವಿ. ಒಂದು ರುಪೀಸ್ ಫೈವ್ ನೈಂಟಿ ನೈನ್ ಅಷ್ಟು ನಾಮಿನಲ್ ಫೀಸ್ಗೆ ಥರ್ಟಿ ಡೇಸ್ ಲೈವ್ ಮಾಡ್ತಾ ಇದ್ದೀವಿ. Every single day mind training ಕೊಡ್ತಾ ಇದ್ದೀವಿ. ಇದರಿಂದ ಓವರ್ ಆಲ್ ನಿಮ್ಗೆ ಎಲ್ಲ ಬೆನಿಫಿಟ್ಸು ಸಿಗುತ್ತೆ. Mental health, emotional health, mind set change, improvement in physical symptoms, ಎಷ್ಟೋ ಒಪಿನಿಯನ್ ನೀವು ನೋಡ್ತಾ ಇದ್ದೀರಲ್ವಾ, ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಹಾಕ್ತಾ ಇದ್ದೀವಿ.
ಯಾವತ್ತು ಬೇಕಾದರೂ ಇದಕ್ಕೆ ಸೇರ್ಕೋಬೋದು. ತರ್ಟಿ ಡೇಸಲ್ಲಿ ಈಗ ನೋಡ್ತಾ ಇದ್ದೀನಿ, ಈಗ ಸೇರ್ಕೋಬೋದಾ ಮೇಡಮ್? ಸೇರ್ಕೋಬಹುದು. ಸೇರ್ಕೊಂಡ್ಮೇಲೆ ನೆಕ್ಸ್ಟ್ ಡೇಯಿಂದ ನಿಮಗೆ ಲಿಂಕ್ ಬರುತ್ತೆ. ಒಂದಿನ ಆಗುತ್ತೆ, ಯಾಕಂದರೆ ಅದು ಸ್ಟಾಫ್ ಅದನ್ನೆಲ್ಲ ಪ್ರೊಸೆಸ್ ಮಾಡೋಕ್ಕೆ. ಅದು ಒಂದಾದರೆ twenty one days manifestation magic at a very very nominal fees. ಇಪ್ಪತ್ತೊಂದು ದಿನ ಕ್ಲಾಸು, ಅದರಲ್ಲಿ ಎರಡು ದಿನ ನನ್ನ ಜೊತೆ ಲೈವು, ಮಧ್ಯದಲ್ಲಿ ಕ್ಲಾಸಸ್ಸು, ಪ್ಲಸ್ ಮೂವತ್ತು ದಿನ ರೆಕಾರ್ಡಿಂಗ್ ಸಿಗತ್ತೆ. ಯಾರಿಗುಂಟು ಯಾರಿಗಿಲ್ಲ. ತುಂಬ ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ ಸಿಕ್ಕಿರೋ ವರ್ಕ್ಶಾಪ್ ಇದು. ಸೆಲ್ಫ್ ಲವಲ್ಲಿ ನಮ್ಗೆ ಸಿಗ್ತಾ ಇತ್ತಲ್ಲ ಬ್ಲೆಸ್ಸಿಂಗ್ಸು, ಫೀಡ್ಬ್ಯಾಕ್, ಅಷ್ಟು ರಾಶಿ ರಾಶಿ ಬ್ಲೆಸ್ಸಿಂಗ್ಸ್ ಇದಕ್ಕೆ ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೊಳ್ಬೇಡಿ, ಸಾಧ್ಯ ಆದರೆ ದಯವಿಟ್ಟು ಜಾಯಿನ್ ಆಗಿ. ಎಲ್ಲದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ. ಆಲ್ ರೈಟ್, ಇನ್ನು ನಮ್ಮ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಕಮ್ಯುನಿಟಿ ಇರ್ತಾ ಇತ್ತು ಮೊದಲು ನಮ್ಮದು ವಾಟ್ಸಪ್ದು, ಅದು ಫುಲ್ಲಾಗಿ ಹೋಗ್ತಾ ಇತ್ತು ಟು ಟೂ ತೌಸಂಡ್ಗೆ. ಅಷ್ಟೊಂದು ಕಮ್ಯುನಿಟಿ ಮಾಡಿದ್ದೀವಿ ನಾವು, ಎಲ್ಲ ಫುಲ್ ಆಗಿರೋದ್ರಿಂದ ವಾಟ್ಸಪ್ ಚಾನಲ್ ಈಗಿದೆ, ಅದ್ರ ಲಿಂಕು ಹಾಕಿರ್ತೀನಿ. Holistic therapist doctor Purvi Jayaraj ಅಂತ. ಆ ಚಾನೆಲ್ಗೆ ಜಾಯ್ನ್ ಆದರೆ ನಿಮಗೆಲ್ಲ ಬೇರೆ ಬೇರೆ ಈ ಥರದ್ದೆಲ್ಲ ಫ್ರೀ ಕ್ಲಾಸಸ್ ಮಾಹಿತಿ, ಬೇರೆದೆಲ್ಲ ಒಳ್ಳೊಳ್ಳೆ ವೀಡಿಯೋಸು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಆಲ್ ರೈಟ್, ಟೆಕ್ನಿಕಲ್ ಟೀಮ್ ತಡ ಮಾಡೋದು ಬೇಡ, ಎಲ್ಲರೂ ಬುಕ್ ಜೊತೆಲಿ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾರೆ, ನಮ್ಮ ಸಂಕಲ್ಪನೂ ಎಲ್ಲ ಬರ್ಕೊಂಡಿದ್ದಾರೆ. ಬನ್ನಿ ನಾವು ಜೊತೆಯಲ್ಲಿ ಈ ಒಂದು ಸಾಮೂಹಿಕ ಆಶೀರ್ವಾದ ಧ್ಯಾನವನ್ನು ಮಾಡೋಣ. ನಿಮ್ಮೆಲ್ಲರ ಕನಸು ನನಸಾಗಲಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. Love you all. Let's do the meditation.
ಅಮಾವಾಸ್ಯೆ ಧ್ಯಾನಕ್ಕೆ ಎಲ್ಲರಿಗೂ ಸ್ವಾಗತ. ನೀವು ಮೊದಲನೆಯ ಬಾರಿಗೆ ಅಮಾವಾಸ್ಯೆ ಧ್ಯಾನಕ್ಕೆ ಸೇರುತ್ತಿದ್ದರೆ ಮುಂದಿನ ಹದಿನೈದು ನಿಮಿಷಗಳ ಕಾಲ ನಾವು ಏನು ಮಾಡಲಿದ್ದೇವೆ ಎಂಬುದರ ಸಣ್ಣ ಸಂಕ್ಷಿಪ್ತ ವಿವರಣೆ ಇಲ್ಲಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನಲ್ಲಿ ದೈವತ್ವವನ್ನು ಹೊಂದಿದ್ದು, ತಾಯಿಯು ತನ್ನ ಮಗುವಿಗೆ ಹೆಚ್ಚಿನ ಯಶಸ್ಸು ಮತ್ತು ಯೋಗಕ್ಷೇಮವನ್ನು ಸಾಧಿಸುವಂತೆ ಆಶೀರ್ವದಿಸುವಂತೆಯೇ ಒಳ್ಳೆಯದನ್ನು ಬಯಸುವುದು ಮತ್ತು ಇತರರನ್ನು ಆಶೀರ್ವದಿಸುವುದು ಶಕ್ತಿಯುತವಾಗಿದೆ. ದೇವರ ಅನುಗ್ರಹದಿಂದ ಮತ್ತು ನಮ್ಮೊಳಗಿನ ದೈವೀ ಶಕ್ತಿಯಿಂದ ಪ್ರತಿಯೊಬ್ಬರೂ ನಮ್ಮ ಆಸೆಗಳನ್ನು ವ್ಯಕ್ತಪಡಿಸಲು ಅಗತ್ಯವಿರುವ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳುವ ಅರಿವು ಮತ್ತು ಸಾಮರ್ಥ್ಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಲಿ ಎಂದು ಪ್ರಾರ್ಥಿಸೋಣ. ಧ್ಯಾನಕ್ಕೆ ಮೊದಲು ನಾವು ಬಯಸುವ ನಮ್ಮ ಐದು ಪ್ರಮುಖ ಸಕಾರಾತ್ಮಕ ಆಸೆಗಳ ಅಥವಾ ಗುರಿಗಳ ಬಗ್ಗೆ ಸ್ಪಷ್ಟವಾಗಿ ಯೋಚಿಸೋಣ. ಇದನ್ನು ನೀವು ಒಂದು ಹಾಳೆಯಲ್ಲಿ ಸ್ಪಷ್ಟವಾಗಿ ಬರೆದಿಡಬಹುದು ಸಹ.
ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ನಿಧಾನವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ದೀರ್ಘವಾಗಿ ಉಸಿರಾಡುತ್ತಾ ನಿಧಾನವಾಗಿ ನಿಮ್ಮ ದೇಹವನ್ನು ವಿರಮಿಸಿ. ನಿಮ್ಮ ಎಲ್ಲ ಒತ್ತಡ, ಉದ್ವೇಗ ಮತ್ತು ಚಿಂತೆಗಳನ್ನು ನಿಮ್ಮ ಉಸಿರನ್ನು ಹೊರಹಾಕುವ ಮೂಲಕ ಬಿಡುಗಡೆ ಮಾಡಿ. ಹೀಗೆ ಆಳವಾದ ಉಚ್ಛ್ವಾಸ ಮತ್ತು ನಿಶ್ವಾಸದೊಂದಿಗೆ ಇಂದು ನಾವೆಲ್ಲರೂ ಒಗ್ಗೂಡಿ ಒಂದು ಸದುದ್ದೇಶಕ್ಕಾಗಿ ನಮ್ಮ ಚಿತ್ತವನ್ನು ಒಂದೆಡೆಗೆ ಕೇಂದ್ರೀಕರಿಸೋಣ. ತಾಯಿಯಂತೆಯೇ ಪ್ರತಿಯೊಬ್ಬರಿಗೂ ನಿಸ್ವಾರ್ಥ ಪ್ರೀತಿಯನ್ನು ಅನುಗ್ರಹಿಸುವ ಕರುಣಾಮಯಿ ದೈವೀ ಶಕ್ತಿಯ ವಾಹಿನಿಯಾಗಿ ಪರಸ್ಪರ ಆತ್ಮವಿಕಸನಕ್ಕೆ ಸಹಾಯ ಮಾಡಲು ನಾವೆಲ್ಲರೂ ಈಗ ಸೇರಿದ್ದೇವೆ. ನಾವು ವ್ಯಕ್ತಪಡಿಸಲು ಬಯಸುವ ಗುರಿಗಳು ನೈಜವಾಗಿ ಗುರಿಯನ್ನು ಸಾಧಿಸುವ ಆ ಪ್ರಕ್ರಿಯೆಯಲ್ಲೇ ಇದೆ ಎಂದು ಅರಿಯುತ್ತಾ ನಿಧಾನವಾಗಿ ನಮ್ಮ ಹೃದಯವನ್ನು ತುಂಬುವ ಮತ್ತು ದೇಹದಾದ್ಯಂತ ಆಳವಾಗಿ ಹರಡುತ್ತಿರುವ ತಾಯಿಯ ಮಮತೆಯಂತಹ ದೈವೀ ಶಕ್ತಿಯನ್ನು ನಾವೀಗ ಕಲ್ಪಿಸಿಕೊಳ್ಳೋಣ. ನಿಧಾನವಾಗಿ ಈಗ ಎಲ್ಲರೂ ನಿಮ್ಮ ಹಸ್ತಗಳನ್ನು ಆಶೀರ್ವಾದ ಮುದ್ರೆಗೆ ವರ್ಗಾಯಿಸಿ. ನಿಸ್ವಾರ್ಥ ಪ್ರೀತಿ ಮತ್ತು ಕರುಣೆಯಿಂದ ಎಲ್ಲರನ್ನೂ ಆಶೀರ್ವದಿಸೋಣ. ಹಾಗೆಯೇ ಈ ಆಶೀರ್ವಾದವನ್ನು ನಾವೆಲ್ಲರೂ ಪಡೆಯೋಣ. ನಮ್ಮ ಆಸೆಗಳನ್ನು ವ್ಯಕ್ತಪಡಿಸುವ ಪ್ರಕ್ರಿಯೆಯನ್ನು ಆನಂದಿಸುವ ಸಾಮರ್ಥ್ಯವನ್ನು ನಾವೆಲ್ಲರೂ ಎಲ್ಲರಿಗೂ ಆಶೀರ್ವದಿಸೋಣ.
ಜೀವನದಲ್ಲಿ ಬರುವ ಯಾವುದೇ ಪ್ರತಿರೋಧವನ್ನು ಎದುರಿಸುವ ಧೈರ್ಯ, ಚಾಣಾಕ್ಷತನ ಮತ್ತು ಶಕ್ತಿಯು ನಮ್ಮೆಲ್ಲರಿಗೂ ಇರಲೆಂದು ಆಶೀರ್ವದಿಸಲ್ಪಡೋಣ. ನಮ್ಮ ಹಾದಿಯನ್ನು ದಾಟುವ ಸವಾಲುಗಳನ್ನು ಸಹಿಸಿಕೊಳ್ಳುವ ಇಚ್ಛಾಶಕ್ತಿ ಮತ್ತು ಸಹಿಷ್ಣುತೆಯಿಂದ ನಾವೆಲ್ಲರೂ ಆಶೀರ್ವದಿಸಲ್ಪಡೋಣ. ನಮ್ಮ ಗುರಿಗಳನ್ನು ಸಾಧಿಸಲು ಅಗತ್ಯವಿರುವ ಅರಿವು ಮತ್ತು ಉನ್ನತ ಪ್ರಜ್ಞೆಯಿಂದ ನಾವೆಲ್ಲರೂ ಆಶೀರ್ವದಿಸಲ್ಪಡೋಣ. ಈ ಪ್ರಕ್ರಿಯೆಯಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾದ ಮಾನಸಿಕ, ಭಾವನಾತ್ಮಕ ಮತ್ತು ನಡವಳಿಕೆಯ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳಲು ಅಗತ್ಯವಿರುವ ಅಂತಃಪ್ರಜ್ಞೆ ಮತ್ತು ಜ್ಞಾನದಿಂದ ಆಶೀರ್ವದಿಸಲ್ಪಡೋಣ. ಈಗ ಸುಂದರವಾದ ಆತ್ಮಗಳಾದ ನಾವೆಲ್ಲರೂ ಒಟ್ಟಾಗಿ ಕೈಗಳನ್ನು ಹಿಡಿದುಕೊಳ್ಳುವಂತೆ ಕಲ್ಪಿಸಿಕೊಳ್ಳುತ್ತಾ ಆ ದೈವೀ ಶಕ್ತಿಯು ನಮ್ಮೆಲ್ಲರ ನಡುವೆ ಪ್ರಸಾರವಾಗುತ್ತಿರುವ ಹಾಗೆ ಭಾವಿಸೋಣ. ನಿಷ್ಕಲಂಕವಾದ ಪವಿತ್ರವಾದ ಪ್ರೇಮವನ್ನು ಸೂಸುವ ಆ ದೈವೀ ಶಕ್ತಿಯು ನಮ್ಮೆಲ್ಲರ ಪ್ರತಿ ಕಣದಲ್ಲೂ ಜೀವಕೋಶದಲ್ಲೂ ತುಂಬುತ್ತಿದೆ. ನಮ್ಮಲ್ಲಿರುವ ಸಕಾರಾತ್ಮಕತೆ, ಆಂತರಿಕ ಶಕ್ತಿ ಮತ್ತು ನಮ್ಮ ಗುರಿಗಳನ್ನು ವ್ಯಕ್ತಪಡಿಸುವ ಕಡೆಗೆ ನಾವು ಮಾಡುವ ಪ್ರಯತ್ನ ಹಾಗೂ ಸಂತೋಷದ ಜೀವನವನ್ನು ನಡೆಸಲು ಈವರೆಗೂ ಸ್ವೀಕರಿಸಿರುವ ಎಲ್ಲ ಆಶೀರ್ವಾದಗಳಿಗೆ ಇನ್ನೂ ಉನ್ನತವಾದ ಶಕ್ತಿಯನ್ನು ತುಂಬುವಂತೆ ಆಶೀರ್ವಾದವು ನಮ್ಮನ್ನು ಆವರಿಸುತ್ತಿರುವಂತೆ ಕಲ್ಪಿಸಿಕೊಳ್ಳೋಣ.
ದೈವಿ ಅನುಗ್ರಹವನ್ನು ದಯಪಾಲಿಸಿದ ಬ್ರಹ್ಮಾಂಡಕ್ಕೆ ಅನಂತ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಸುಂದರವಾದ ಧ್ಯಾನದಿಂದ ನಿಧಾನವಾಗಿ ಹೊರಬರೋಣ. ಧನ್ಯವಾದಗಳು.